ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಪ್ರಯತ್ನಿಸಿದ ವಕೀಲರಿಗೆ
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಈ ರಾಷ್ಟ್ರದ ಕಾನೂನು ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸಚಿವ ಅಮಿತ್ ಶಾಗೆ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸಚಿವ ಗೃಹ ಮಂತ್ರಿ ಅಮಿತ್ ಶಾಗೆ, ಕೇಂದ್ರ ಸಚಿವ ಅಮಿತ್ ಶಾ ಗೃಹ ಮಂತ್ರಿಗೆ.
ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಜನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಜನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಹೋಟೋರಿ ಸರ್ಕಾರಕ್ಕೆ, ಹೋಟೋರಿ ಕೇಂದ್ರ ಸರ್ಕಾರಕ್ಕೆ.
ಸರ್, ಹೊರಗೆ ಬರ್ತೀರೋ ಅಥವಾ ಇಲ್ಲೇ ಮಾಡ್ತೀರಾ? ವಿಡಿಯೋ ಮಾಡ, ನಾ ಮಾಡುವ ಚಿಚ್ಚ ಯಾವ ವಿಡಿಯೋ ಚಾಲು.
ಇವತ್ತು ಕೇಂದ್ರದ ಏನು BJP ಸರ್ಕಾರ ಅಧಿಕಾರದಲ್ಲಿರ್ತಕ್ಕಂಥ ಈ ಒಂದು ಸಂದರ್ಭದೊಳಗೆ ಮುಖ್ಯ ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಅವಿವೇಕಿ ವಕೀಲ ಶೂವನ್ನು ಎಸೆಯುವುದರ ಮುಖಾಂತರ, ಎಸೆಯಲಿಕ್ಕೆ ಪ್ರಯತ್ನ ಮಾಡೋದ್ರ ಮುಖಾಂತರ ಸಂವಿಧಾನದ ಕಗ್ಗೊಲೆಯನ್ನು ಮಾಡಲಿಕ್ಕೆ ಹೊರಟಿದ್ದಾನೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಇಡೀ ದೇಶ ಭಾಳ ಸುಭದ್ರವಾಗಿದೆ, ಸುಭಿಕ್ಷೆಯಾಗಿದೆ ಅಂತಕ್ಕಂಥ ಮಾತ್ರ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಆದರೆ ಇವತ್ತು ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ? ಇವತ್ತು ಕೇಂದ್ರ ಸರ್ಕಾರ ಈ ವ್ಯವಸ್ಥೆಯನ್ನು ಇವತ್ತೇನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂವನ್ನು ಎಸೆದ್ರು ಕೂಡ ಇವತ್ತು ಬಾಯಿ ತೆರೆದೆ ಬಾಯಿ ಮುಚ್ಕೊಂಡು ಕೂತದಪ್ಪ ಅಂತಂದ್ರೆ ಇದಕ್ಕೆ ಅವ್ರು ಸಪೋರ್ಟ್ ಮಾಡಕತ್ತಾರ. ಇವತ್ತು 100 ವರ್ಷದ ಒಂದು ಇತಿಹಾಸ ಏನು RSSನ 100 ವರ್ಷಗಳ ಒಂದು ಸಂಭ್ರಮಾಚರಣೆಯನ್ನು ಅವ್ರು ಇವತ್ತು ಮಾಡ್ಲಕತ್ತಾರ. ನಾವು ನೋಡ್ತಾ ಇದ್ದೀವಿ. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಏನು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸ್ಲಿಕ್ಕೆ ಪ್ರಯತ್ನ ಮಾಡ್ಲಕತ್ತಾರಪ್ಪ, ಇದಕ್ಕೂ ಅದಕ್ಕೆ ಏನು ಸಂಬಂಧ, ಏನು ವಿಚಾರದ ಇರೋದು ಇವತ್ತು ನಾವು ತಿಳ್ಕೊಬೇಕಾಗ್ತದ. ಇವತ್ತು BJP ಸರ್ಕಾರ ದಲಿತ ವಿರೋಧಿ ಅದ, ಜನ ವಿರೋಧಿ ಅದ ಮತ್ತು ಎಲ್ಲರನ್ನೂ ಕೂಡ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗದೇ ಇರತಕ್ಕಂಥ ಸರ್ಕಾರ ಯಾವುದಾದ್ರೂ ಇದ್ರೆ ಅದು BJPಯ ಕೇಂದ್ರ ಸರ್ಕಾರ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತಿದ್ದೀನಿ. ಇವತ್ತು BJP ಅವ್ರು ಹೇಳ್ತಾರೆ, ನಾವೆಲ್ಲ ಹಿಂದೂಗಳು ಒಂದು, ನಾವೆಲ್ಲರೂ ಕೂಡ ಸೇರ್ಕೊಂಡು ಹೋಗ್ಬೇಕು, ನಾವೆಲ್ಲ ಏನಪ್ಪ ಅಂತಂದ್ರೆ ಇಡೀ ರಾಷ್ಟ್ರದಲ್ಲಿ ರಾಷ್ಟ್ರವನ್ನು ಕಟ್ಟಬೇಕು, ನಾವು ಹಿಂದೂಗಳೆಲ್ಲ ಹಿಂದೂ ರಾಷ್ಟ್ರ ಅಂತ ಹೇಳ್ತಾರೆ. ಇವತ್ತು ದಲಿತರ ಮೇಲೆ ಹಲ್ಲೆ ಆದಾಗ ಮಾತಾಡಂಗಿಲ್ಲ, ಇವತ್ತು ಹಿಂದುಳಿದವರ ಮೇಲೆ ಹಲ್ಲೆ ಆದಾಗ ಮಾತಾಡಂಗಿಲ್ಲ. ಇವತ್ತು ಕಾನೂನು ಸುವ್ಯವಸ್ಥೆ ಹಾಳಾಗಿ ಇವತ್ತು ಸುಪ್ರೀಂ ಕೋರ್ಟ್ನ ಜಡ್ಜ್ ಮೇಲೆ ಹಲ್ಲೆ ಮಾಡಲಿಕ್ಕೆ ಶೂ ಎಸಲಿಕ್ಕೆ ಹೊಂಟರ. ಇಂಥ ಸಂದರ್ಭದಲ್ಲಿ ಕೂಡ ಬಾಯಿ ಬಿಡ್ತಾಗೆ ಇರ್ತಕ್ಕಂಥ ಈ BJPಯ ಭ್ರಷ್ಟ ಏನು ನಾಯಕರದರ, ಇವರು ಇದಕ್ಕೆ ಕುಮ್ಮಕ್ಕಾದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಮಾತಾಡಬೇಕು, ಪ್ರತಿಯೊಂದು ವಿಚಾರದಲ್ಲೂ ಮಾತಾಡ್ತೀರಿ. ಯಾರ ಮೇಲೆ ಎಲ್ಲೋ ಹಲ್ಲೆ ಆಯಿತು, ಯಾರೋ ಹಿಂದೂ ಮುಸ್ಲಿಂ ಜಗಳ ಆಯಿತು, ದಲಿತರ ಮೇಲೆ ಇಂಥ ಸಂದರ್ಭದಲ್ಲಿ ಮಾತಾಡ್ತೀರಿ, ಹಿಂದೂ ಮುಸ್ಲಿಂ ಜಗಳ ಹಚ್ಚಲಕ್ಕೆ ಮಾತಾಡ್ತೀರಿ. ಇವತ್ತು ಇಂಥ ಒಂದು ದೊಡ್ಡ ಒಂದು ಸಂವಿಧಾನಕ್ಕೆ ಪೆಟ್ಟು ಕೊಡ್ತಕ್ಕಂಥ ಕೆಲಸ ಇವತ್ತು ಒಬ್ಬ ವಕೀಲ ಮಾಡ್ಲಕತ್ತನ. ಅಂಥ ಸಂದರ್ಭದಲ್ಲಿ ಬಾಯಿ ಮುಚ್ಕೊಂಡು ಕೂತಿರಪ್ಪ ಅಂದ್ರೆ ಇದು ನಿಮ್ಮ ಏನು ಕೆಟ್ಟ ಬುದ್ಧಿ ಅಂತಕ್ಕಂಥ ಒಂದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅಂಬೇಡ್ಕರ್ನೇ ಇದು ಮಾಡಿಲ್ಲ.
ಇಲ್ಲಿ ಶಾಸಕರಿಗೆ ಆಗಲಿ ಅಥವಾ BJP ಅವರಿಗೆ ಆಗಲಿ ಅಥವಾ RSS ಮತ್ತು ಸನಾತನ ಮನಸ್ಥಿತಿ ಇರ್ತಕ್ಕಂಥವ್ರಿಗೆ ಏನದಪ್ಪ ಅಂತಂದ್ರೆ ಅವ್ರಿಗೆ ಅಭಿವೃದ್ಧಿ ಬಗ್ಗೆ ಚಿಂತೆ ಇಲ್ಲ. ಅಭಿವೃದ್ಧಿ ಕಡೆ ನಮ್ಮ ದೇಶ ಹೋಗ್ಬೇಕು. ಇವತ್ತು ಬಡವರು, ಕೂಲಿ ಕಾರ್ಮಿಕರು ಇವತ್ತು ಅಭಿವೃದ್ಧಿ ಹೊಂದಬೇಕು, ಇವತ್ತು ರಸ್ತೆಗಳು ಸುಧಾರಣೆ ಆಗ್ಬೇಕು, ಇವತ್ತು ಶೈಕ್ಷಣಿಕವಾಗಿ ನಮ್ಮ ದೇಶ ಮುಂದೆ ಬರಬೇಕಂತಕ್ಕಂಥ ಚಿಂತೆ ಇಲ್ಲ. ಅವ್ರಿಗೆ ಇರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಹಿಂದೂ ಮುಸ್ಲಿಂ ಅಂತಕ್ಕಂಥ ಒಂದು ವಿಚಾರ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅವರಿಗೆ. ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಹಲ್ಲೆ ಆಗ್ತದ, ನಾಳೆ ಮತ್ತೊಬ್ಬ ಜಡ್ಜ್ ಮೇಲೂ ಆಗ್ತದ, ಮತ್ತೆ ಏನಪ್ಪ ಅಧಿಕಾರಿಗಳ ಮೇಲೂ ಹಲ್ಲೆ ಆಗ್ತದ. ಇವು ಯಾವ ಮಾತಾಡಂಗಿಲ್ಲ ಅವರು. ಅವ್ರು ಏನಿದ್ರು ಕೂಡ ಈ ದೇಶವನ್ನು ಒಡೆದಾಳೋದು. ಇವತ್ತು ಈ ದೇಶದಲ್ಲಿ ಭಾವೈಕ್ಯತೆಯಿಂದ ಬಾಳ್ತಕ್ಕಂಥ ದೇಶವನ್ನು ಇಲ್ಲಿ ಏನು ಹೊಂದಾಣಿಕೆಯನ್ನು ಕೆಡಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಮಾತ್ರ BJP ಬರ್ತಾರೆ. ಇಂಥ ವಿಚಾರಗಳಲ್ಲಿ ಅವ್ರು ಮಾತಾಡಂಗಿಲ್ಲ. ಇವತ್ತು ನಾವು ನೋಡ್ತಾ ಇದೀವಲ್ಲ, ಎಲ್ಲಿ ಮಾತಾಡಿಲ್ಲ ಅವರು. ಈ ಬಿಜಾಪುರ ಶಾಸಕರು ಇವತ್ತು ಮಾತಾಡಬೇಕಾಗಿತ್ತು ಈ ವಿಚಾರದಲ್ಲಿ, ಇವತ್ತಿಗೂ ಮಾತಾಡಿಲ್ಲ.
ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ SC ST ಘಟಕ, ಮೈನಾರಿಟಿ ಘಟಕ, ಮೀನುಗಾರಿಕೆ ಘಟಕ, ಅನೇಕ ಅಂಗ ಘಟಕಗಳು ಹಾಗೂ ಜಿಲ್ಲೆಯ ಎಲ್ಲ ಜಿಲ್ಲಾ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಕೂಡಿ ಎರಡು ಪ್ರಮುಖವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಒಂದು ಹೋಟ್ ಚೋರಿ ಕಾರ್ಯಕ್ರಮದ ಅಂಗವಾಗಿ ಸಹಿ ಸಂಗ್ರಹಣಾ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇನ್ನೊಂದು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಒಬ್ಬ ಅವಿವೇಕಿ ವಕೀಲ ಸುಎಸೆತವನ್ನು ಪ್ರತಿಭಟನೆ ಮಾಡ್ತಕ್ಕಂಥ ಈ ಎರಡು ಪ್ರಮುಖ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳೇ ಆಳ್ತಕ್ಕಂಥ ಸರ್ಕಾರ ಅಸ್ತಿತ್ವದಲ್ಲಿ ಬರಬೇಕು ಅಂಥೇಳಿ ಮತದಾನದ ಮೂಲಕ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥ ಉದ್ದೇಶವನ್ನು ಹೊಂದಿ ಸಂವಿಧಾನದಲ್ಲಿ ಮತದಾರ ಪ್ರಭುಗಳಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟರು. ಅದು ಏನಂದರೆ ಮತದಾನದ ಹಕ್ಕನ್ನು. ಆ ಮತದಾನದ ಹಕ್ಕನ್ನು ಕಸ್ಕೊಳ್ತಕ್ಕಂಥ ಅಥವಾ ವಾಮ ಮಾರ್ಗದಿಂದ ಅದನ್ನು ಹಿಂಪಡಿತಕ್ಕಂಥ ಕೆಲಸ ಇಂದಿನ ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಮಾಡ್ತಾ ಇದೆ. ಅದರ ಅಂಗವಾಗಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು ಇದನ್ನು ಗುರುತಿಸಿ, ಖಂಡಿಸಿ, ರಾಷ್ಟ್ರವ್ಯಾಪಿ ಇದನ್ನು ಪ್ರತಿಭಟನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದರ ಅಂಗವಾಗಿ ನಾವು ಇವತ್ತು ವಿಜಯಪುರದ ಜಿಲ್ಲೆಯ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರು ಅವರವರ ಘಟಕಗಳ ಮುಖಾಂತರ ಜನರಲ್ಲಿ, ಕಾರ್ಯಕರ್ತರಲ್ಲಿ ಈ ರೀತಿ ಮತದಾರರ ಹಕ್ಕನ್ನು ಕಸ್ಕೊಳ್ತಾ ಇದ್ದಾರೆ, ನೀವೆಲ್ಲರೂ ಜಾಗೃತರಾಗಬೇಕು ಅಂತಕ್ಕಂಥ ಜಾಗೃತಿಯನ್ನು ಮೂಡಿಸಿ ಅವರ ಒಂದು ಸಹಿ ಸಂಗ್ರಹಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ಜಿಲ್ಲಾ ಕಚೇರಿಯಲ್ಲಿಯೂ ಸಹ ಎಲ್ಲ ಮುಖಂಡರು, ಕಾರ್ಯಕರ್ತರು ನಾವು ಸಹಿ ಸಂಗ್ರಹಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದರ ಜೊತೆ ಜೊತೆಗೆ ಇನ್ನೊಂದು ಖಂಡನೀಯ ಕೆಲಸ ಅಂದರೆ, ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ವಿಶ್ವಾಸ ಇಡ್ತಕ್ಕಂಥ ನಾವೆಲ್ಲರೂ ಆ ವ್ಯವಸ್ಥೆಯನ್ನು ಗೌರವಿಸಬೇಕು. ಯಾಕಂದರೆ ಇವತ್ತು ಕಾರ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವೆಲ್ಲರೂ ಕೂಡ ನ್ಯಾಯಾಂಗದ ಒಂದು ಪರಿವ್ಯಾಪ್ತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಏನಾದರೂ ಬಂದಾಗ ನ್ಯಾಯಾಲಯಕ್ಕೆ ಹೋಗಿ ಅವುಗಳನ್ನು ಪರಿಹಾರ ಮಾಡ್ಕೊಳ್ತಕ್ಕಂಥ ಶ್ರೇಷ್ಠ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ. ಆದರೆ ಅಂಥ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಒಬ್ಬ ನಾವು ಇವತ್ತು ಅವಿವೇಕಿ ಅಂತಲೇ ಕರಿಬೇಕು ಅಂಥ ಒಬ್ಬ.